ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಪುದೀನ ಚಟ್ನಿ ಹೆಂಗೆ ಮಾಡೋದು ಅಂತ ತೋರಿಸೋಣ ಅಂತ ಇದ್ದೀನಿ. ಪುದೀನ ಸೊಪ್ಪಂತೂ ಮನೇಲೂ ಬೆಳೀತಾರೆ, ಆಮೇಲೆ ಅಂಗಡಿಯಲ್ಲೂ ತರ್ತಾರೆ. ಹಾಗಾಗಿ ಇವತ್ತು ಪುದೀನ ಸೊಪ್ಪಿತ್ತು, ನಂಗಂದರೆ ಜಾಸ್ತಿ ಸೊಪ್ಪುಗಳು ತಿನ್ನು ಅಂತ ಹೇಳಿದ್ದಾರೆ. ಹಾಗಾಗಿ ಏನೇನಾದರೂ ವೆರೈಟಿ ವೆರೈಟಿ ಮಾಡ್ಕೊಂಡು ಸೊಪ್ಪುಗಳನ್ನ ಸೇರಿಸ್ಕೊಬೇಕು ಅಂತೇಳಿ ಪುದೀನ ಚಟ್ನಿ ಮಾಡೋಕ್ಕೆ ಪುದೀನ ಸೊಪ್ಪು ಎರಡು ಕಟ್ಟು ನಾನು ಸೋಸಿ ಇಟ್ಕೊಂಡಿದ್ದೀನಿ. ಇದನ್ನ ತೊಳ್ಕೊತೀನಿ, ಈಗ ಸೋಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಚಟ್ನಿಗೆ ತೆಂಗಿನಕಾಯಿ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದು ಏಲಕ್ಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಇನ್ನು ಒಣಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು, ಉಪ್ಪು ಅದನ್ನು ಸೇರಿಸ್ಕೊತೀನಿ. ಬನ್ನಿ ನೋಡೋಣ. ಎಲ್ಲ ಎಣ್ಣೆಲಿ ಹುರ್ಕೊಳ್ಳೋಣ. ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಎಲ್ಲ ಅಂದರೆ ಎಲ್ಲ ಅಲ್ಲ, ಒಣಮೆಣಸಿನ್ಕಾಯಿ, ಕಡಲೆಬೇಳೆ, ಆಮೇಲೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇವನ್ ಮಾತ್ರ ಎಣ್ಣೆಲಿ ಹುರ್ಕೊತಿದ್ದೀನಿ ನೋಡಿ. ಈಗ ಶುಂಠಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಆಮೇಲೆ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಯಾಕಂದ್ರೆ ಇವು ಫಸ್ಟಿಗೆ ಇದಾಗಬೇಕಲ್ಲ, ಅದಕ್ಕೋಸ್ಕರ ಎಣ್ಣೆಲಿ ಹುರ್ಕೊತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ನಾನು ಇಡ್ಲಿಗೋಸ್ಕರ ಸಾಂಬಾರೆಲ್ಲ ರೆಡಿ ಇದೆ, ಚಟ್ನಿ ಅಷ್ಟೇ ಮಾಡಬೇಕು. ನಮ್ಮ ಮನೆಯವರಿಗೆ ಎಲ್ಲಾ ಥರದ ಚಟ್ನಿ, ನಾನು ಸೊಪ್ಪಾಕಿ ಯಾವ ಚಟ್ನಿ ಮಾಡಿದ್ರು ಅವ್ರಿಗೆಲ್ಲಾ ಚಟ್ನಿನೂ ತುಂಬಾ ಇಷ್ಟ. ಅದಕ್ಕೆ ಹಂಗೆ ಒಣ ಮೆಣಸಿನ್ಕಾಯಿ ಹಾಕೊಂತ ಇದ್ದೀನಿ. ಸ್ವಲ್ಪ ಖಾರವಾಗಿ ಸ್ಪೈಸಿಯಾಗಿ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆ ತಿನ್ಬೋದು, ಮುದ್ದೆ, ಚಪಾತಿ, ಪೂರಿ, ದೋಸೆ, ಇಡ್ಲಿ, ಯಾವ್ದ್ರ ಜೊತೆ ಪಲಾವ್ ಮಾಡಿದ್ರೆ ಅದ್ರಲ್ಲೂ ಸೈಡ್ ಡಿಶ್ ಆಗಿ ಹಿಡ್ಕೊಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಂತ ಇದ್ದೀನಿ.
ಆದ್ರೆ ಎಣ್ಣೆ ಚೆನ್ನಾಗಿ ಹುರ್ಕೊಳ್ಳೋದೇ ಮೇಯ್ನ್ ಇದ್ರಲ್ಲಿ ಇರೋದು. ನಾವ್ ಎಷ್ಟ್ ಚೆನ್ನಾಗಿ ಹುರ್ಕೊಂತೀವೋ ಅಷ್ಟ್ ಚೆನ್ನಾಗಿ ಟೇಸ್ಟ್ ಆಗಿ ಬರುತ್ತೆ. ಹಸಿಮೆಣ್ಸಿನ್ಕಾಯಿನ ಹಾಕೊಬೋದು ಒಣಮೆಣ್ಸಿನ್ಕಾಯಿ ಬದ್ಲಿಗೆ. ಅಂದ್ರೆ ನಂಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ ಅಂತೇಳಿ ನಂಗೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೇಡ ಸ್ವಲ್ಪ ದಿವಸ ಅಂತ ಅಂದಿದ್ದಾರೆ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿನ ಹಾಕೊಬೋದು, ಚೆನ್ನಾಗಾಗುತ್ತೆ, ಗ್ರೀನಿಶ್ ಆಗಿರುತ್ತೆ. ಈಗ ಪುದೀನ ತೊಳೆದು ಹಾಕೊಂತೀನಿ. ಎಣ್ಣೆಲಿ ಫ್ರೈ ಮಾಡೋದೇ ಇದು ಮೈನ್ ಅಷ್ಟೇ. ಅದ್ ಬಿಟ್ರೆ ಎಲ್ಲ ಜೋಡ್ಸ್ ಒಂದ್ ಐದ್ ನಿಮಿಷಕ್ಕೆ ಹಾಕೊಂಬೋದು ನೋಡಿ. ಪುದೀನ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಆ ಹಸಿ ಸ್ಮೆಲ್ ಹೋಗ್ಬೇಕಷ್ಟೇ. ಇವೆಲ್ಲ ಎಷ್ಟೇ ಸೊಪ್ಪು ಎಷ್ಟು ಹಾಕಿದ್ರು ಸ್ವಲ್ಪ ಅನ್ಸುತ್ತೆ, ಸೊಪ್ಪೆ ಹಾಗೆ ಎಷ್ಟು ತುಂಬಾ ಹಾಕಿದ್ರು ಸ್ವಲ್ಪ ಅನ್ಸುತ್ತೆ. ಆದ್ರೆ ಪುದೀನ ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದಿಷ್ಟು ಸೊಪ್ಪು ಹಾಕಿದ್ರು ಫ್ಲೇವರ್ ಮಾತ್ರ ಬಂದೇ ಬರುತ್ತೆ. ಈಗ ಇದಾಗಿದೆ, ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಕ್ ಬಿಡ್ತೀನಿ. ಚೂರು ಇದು ತಣ್ಣಗಾಗ್ಲಿ.
ಮಿಕ್ಸಿ ಜಾರಲ್ಲಿ ತೆಂಗಿನಕಾಯಿ ಮತ್ತೆ ಹುಣಸೆಹಣ್ಣು, ತೆಂಗಿನಕಾಯಿ ಹಾಕೊಂಡಿದ್ದೀನಿ, ಹುಣಸೆಹಣ್ಣು ಹಾಕೊಂತೀನಿ. ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ರಿ, ಇದ್ರಲ್ಲಿ ಹುಳಿ ಅಂಶ ಇದ್ರೇನೆ ಚೆನ್ನಾಗ್ ಅನ್ಸೋದು. ಒಂದು ಏಲಕ್ಕಿ ಹಾಕ್ತಾ ಇದ್ದೀನಿ ನೋಡಿ. ಆ ಏಲಕ್ಕಿ ಘಮ ಬರ್ತಾ ಇದ್ರೆ ತಿನ್ನೋದಿಕ್ಕೆ ಒಂಥರ ಮಜವಾಗಿರುತ್ತೆ, ಅದಕ್ಕೋಸ್ಕರ. ಇದು ಚೂರು ತಣ್ಣಗಾದ್ಮೇಲೆ ಇದನ್ನು ಹಾಕಿ ಮಿಕ್ಸಿ ಮಾಡಿ ತೋರಿಸ್ತೀನಿ. ಒಗ್ಗರಣೆ ಹಾಕಿದ್ರೆ ಆಯ್ತು. ಇದು ಚೂರು ತಣ್ಣಗಾಗ್ಬೇಕಷ್ಟೇ. ಇದು ತಣ್ಣಗಾಗ್ಲಿ ಇವಾಗ. ಇದು ತಣ್ಣಗಾಗಿದೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂತೀನಿ. ಉಪ್ಪು ಹಾಕಿಲ್ಲ ನಾನು, ಈಗ ಉಪ್ಪು ಹಾಕೊಂತ ಇದ್ದೀನಿ ನೋಡಿ. ನಂಗೆ ಇಷ್ಟು ಬೇಕು ಅನ್ಸುತ್ತಿದೆ, ನಾನು ಇಷ್ಟು ಹಾಕೊಂತ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ರಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕೊಂಡು ರುಬ್ಕೊಳ್ಳೋಣ ರುಬ್ಕೊಳ್ಳೋಣ ಫಸ್ಟ್. ಈಗ ನಾನು ರುಬ್ಕೊಂಡ್ಬಿಡ್ತೀನಿ ನೋಡಿ ಫ್ರೆಂಡ್ಸ್, ರುಬ್ಕೊಂಡಿದ್ದೀನಿ ಚೆನ್ನಾಗಿ. ಈಗ ಇದನ್ನು ಒಗ್ಗರಣೆ ಹಾಕ್ತೀನಿ. ಏನಿಲ್ಲ, ಎಣ್ಣೆ ಸಾಸಿವೆ ಹಾಕಿ ಒಗ್ಗರಣೆ ಹಾಕೋದಷ್ಟೇ. ಕರ್ಬೇವಿಲ್ಲ ನನ್ನ ಹತ್ರ, ಕರ್ಬೇವು ಪಲ್ಯ ಇದೆ. ಸ್ವಲ್ಪ ಎಣ್ಣೆ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ರೇನೆ ಚಟ್ನಿ, ಯಾವುದೇ ಚಟ್ನಿ ಆಗಲಿ ರುಚಿಯಾಗಿರುತ್ತೆ. ಒಗ್ಗರಣೆ ಕೊಡ್ಲಿಲ್ಲ ಅಂದ್ರೆ ರುಚಿನೇ ಬರಲ್ಲ. ಚೂರು ಸಾಸಿವೆ ಹಾಕೊಂಡಿದ್ದೀನಿ ಅಷ್ಟೇ. ಒಂದೆರಡು ಜೀರಿಗೆ ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಸ್ವಲ್ಪ ಜೀರಿಗೆ ಯೂಸ್ ಮಾಡ್ತೀನಿ ಭಾಳ. ನಾನು ಇಡ್ಲಿಗೋಸ್ಕರ, ನನಗೆ ಇದ್ರಲ್ಲಿ ತಿನ್ನಕ್ಕೆ ಇಷ್ಟ, ಅದಕ್ಕೋಸ್ಕರ ಇದ್ರಲ್ಲಿ ಮಾಡಿದ್ದೀನಿ. ಬಿಸಿಯಲ್ಲೇ ಹಾಕೋದು ಬೇಡ, ಯಾಕಂದ್ರೆ ಒಂಥರ ಆಗುತ್ತೆ. ಚೂರು ಈ ಒಗ್ಗರಣೆನೂ ತಣ್ಣಗಾಗಲಿ. ಈಗ ಇದಕ್ಕೆ ಹಾಕ್ತೀನಿ ಚಟ್ನಿ ನಾನು. ನೋಡಿ ಫ್ರೆಂಡ್ಸ್, ಚಟ್ನಿ ಮಾಡಿ ಬಂದೆ. ಹಂಗೆ ನಮ್ಮ ಮನೇಲಿ ಟೇಸ್ಟಿಗೆ ಕೊಡೋಣ ಅಂತೇಳಿ. ಆದರೆ ಇವತ್ತೊಂಚೂರು ರಂಗೋಲಿ ಡಿಫ್ರೆಂಟಾಗಿ ಬಿಟ್ಟಿದ್ದೀನಿ, ಅದನ್ನು ನಿಮಗೂ ತೋರಿಸೋಣ ಅಂತೇಳಿ. ಯಾಕಂದ್ರೆ ಮಿನಿ ಬ್ಲಾಗೆ ಹಾಕ್ತಾ ಇಲ್ಲ ನಾನು. ನೋಡಿ ರಂಗೋಲಿ ಚೆನ್ನಾಗಿದೆಯಾ? ಇನ್ಮೇಲೆ ರಂಗೋಲಿದು ಒಂದೊಂದು ವೀಡಿಯೋ ಹಾಕೋಣ ಅಂತ ಇದ್ದೀನಿ, ಡಿಸೈನ್ ಹಾಕೋದು. ಹಾಗಾಗಿ ನೋಡಿ, ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ನೋಡಿ.
ಈಗ ಆಯಿತು, ಇವರು ಹೊರಡ್ತಾ ಇದ್ದಾರೆ ನೋಡಿ. ಇವ್ರಿಗೆ ನಾಷ್ಟ ಹಾಕ್ಕೊಂಬಂದು ಕೊಟ್ಟಿದ್ದೀನಿ. ಇವತ್ತು ಪುದೀನ ಚಟ್ನಿ ಇದ್ರಲ್ಲೇ ಇವರಿಗೂ ತೋರಿಸೋದು. ಪುದೀನ ಚಟ್ನಿನೂ ಸಾಂಬಾರು ಇಡ್ಲಿ ಕೊಟ್ಟಿದ್ದೀನಿ.
ಟೇಸ್ಟ್ ನೋಡೋಣಪ್ಪ.
ಚೂರು ಬೆಳಕು. ಹಾಂ, ಅವ್ರ ಜ್ವರದ ಬಾಯಿಗೆ ಹೆಂಗೆ ಅನ್ಸುತ್ತೆ ಅಂತ ನೋಡೋಣ.
ಸರಿ ಫ್ರೆಂಡ್ಸ್, ಸೂಪರಾಗೈತೆ. ನಂಗೆ ಹುಷಾರಿಲ್ಲ, ಆರಾಮಿಲ್ಲ, ನೆಗಡಿ ಜ್ವರ. ಚೆನ್ನಾಗೈತೆ, ಮಾಡ್ಕೊಂಡು ತಿನ್ಬೋದು. ಪುದೀನ ಚಟ್ನಿ, ಸಾಂಬಾರು, ಇಡ್ಲಿ. ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಹಾಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ.
ಬಾಯ್.